ಪ್ರಕಾರ KPSC member ಮತ್ತು ಅಧಿಕಾರಿ ವರ್ಗದವರು KAS ಮರುಪರೀಕ್ಷೆಯಲ್ಲಿ ಅಂದರೆ ಕನ್ನಡ ಅಭ್ಯರ್ಥಿಗಳಿಗೆ ಅನ್ಯಾಯ ಮಾಡಿದ್ದಾರೆ. ಆದರೆ ಇವತ್ತು ಅಂದರೆ ಕೋರ್ಟಲ್ಲಿದೆ, ಕೋರ್ಟಲ್ಲಿ ಇದ್ದರೂ ಕೂಡ ಆದರೆ ಈ ಒಂದು KPSC members ಇರ್ಬೋದು ಮತ್ತು ಅಧಿಕಾರಿ ವರ್ಗದವರು ಎಲ್ಲೆಲ್ಲಿ ಹೋಗ್ತಾ ಇದ್ದೀರಾ, ಏನೆಲ್ಲ ಕರಪ್ಷನ್ ಮಾಡ್ತಿದ್ದೀರಾ, ನೀವು ಯಾರ್ಯಾರು ಭೇಟಿ ಮಾಡ್ತಾ ಇದ್ದೀರಾ, ನೀವು ವಿದ್ಯಾರ್ಥಿಗಳು ವಿರೋಧಿ ಇದ್ದೀರಾ, ನಿಮಗೆ ಬೇಕಾಗಿರೋ ಥರ ನೀವು ಏನು ಬೇಕಾದ್ರೂ ಮಾಡೋಕ್ಕೆ ರೆಡಿ ಇದ್ದೀರಾ, ನೀವು ಎಲ್ಲೆಲ್ಲಿ ಹೋಗ್ತೀರಾ, ಏನೇನು ಮಾಡ್ತೀರಾ ಎಲ್ಲನೂ ನಮಗೆ ಮಾಹಿತಿ ಬರ್ತಾ ಇದೆ. ದಯವಿಟ್ಟು ನೀವು ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಮಾಡಬೇಕು. ಈ ಕೂಡಲೇ KAS ಎಲ್ಲ ಅಭ್ಯರ್ಥಿ ಕನ್ನಡ ಅಭ್ಯರ್ಥಿಗಳಿಗೆ ನ್ಯಾಯ ಸಿಗಬೇಕಂತಂದರೆ ನಮಗೆ ಒಂದೇ ದಾರಿ ಇರೋದು, ನೀವು ಎಲ್ಲ ಅವ್ರಿವ್ರ ಮನೆ ಸುತ್ತೋದಿರ್ಬೋದು, ನೀವು ಪೊಲಿಟಿಷಿಯನ್ಸ್ ಮನೆ, ನೀವು ಅಲ್ಲಿ ಇಲ್ಲಿ ಸುತ್ತೋದು ನಮಗೆಲ್ಲನೂ ಮಾಹಿತಿ ಬರ್ತಾ ಇದೆ. ನೀವು ಎಲ್ಲೆಲ್ಲಿ ಹೋಗ್ತಾ ಇದ್ದೀರಾ, ಎಷ್ಟು ಕರಪ್ಷನ್ ಮಾಡ್ತಾ ಇದ್ದೀರಾ, ನೀವು ವಿದ್ಯಾರ್ಥಿಗಳಿಗೆ ಮೋಸ ಮಾಡ್ತಾ ಇದ್ದೀರಾ ಮತ್ತು ನೀವು ದಂಧೆ ಮಾಡ್ತಾ ಇದ್ದೀರಾ. ಈ ಒಂದು ಕರಪ್ಷನಲ್ಲಿ ಯಾವ ವಿದ್ಯಾರ್ಥಿಗಳಿಗೂ ಪ್ರಾಮಾಣಿಕವಾಗಿ ಓದ್ತಾ ಇದ್ದಾರಲ್ಲ ವಿದ್ಯಾರ್ಥಿಗಳು, ಅವರಿಗೆ ನೀವು ಹುದ್ದೆ ಸಿಗಬಾರ್ದು ಅಂತ ಹೇಳಿ ನೀವು ಭ್ರಷ್ಟಾಚಾರ ಮಾಡ್ತಿದ್ದೀರಾ. ನಾವು ಸರ್ಕಾರ ಕೇಳ್ಕೊಳ್ಳೋದೇನಪ್ಪ ಅಂದರೆ ಕನ್ನಡ ಅಭ್ಯರ್ಥಿಗಳಿಗೆ ನ್ಯಾಯ ಸಿಗಬೇಕು. KPSC members ಇರ್ಬೋದು ಮತ್ತು ಅಧಿಕಾರಿ ವರ್ಗದವರು ಎಲ್ಲಿ ಹೋಗಿ ಏನೇನು ಮಾಡ್ತಾ ಇದ್ದಾರೆ ಅಂತ ಎಲ್ಲನೂ ಚೆನ್ನಾಗಿ ಗೊತ್ತಾಗ್ತಾ ಇದೆ. ನಮಗೆ ಕನ್ನಡ ಅಭ್ಯರ್ಥಿಗಳಿಗೆ ನ್ಯಾಯ ಸಿಗಬೇಕು. ಈ ನ್ಯಾಯ ಸಿಗೋವರೆಗೂ ನಮ್ಮ ಹೋರಾಟ ಹಿಂಗೆ ಮುಂದುವರಿಯುತ್ತೆ. ಈ ಭ್ರಷ್ಟಾಚಾರದಲ್ಲಿ ಯಾರ್ಯಾರು ಇದ್ದಾರೋ ಅಷ್ಟು ಜನಕ್ಕೆ ನಾವು ನ್ಯಾಯಾಧೀಶರಲ್ಲಿ ಏನು ಕೇಳ್ಕೊತೀವಪ್ಪ ಅಂತಂದರೆ ಅವರಿಗೆಲ್ಲ ಶಿಕ್ಷೆ ಕೊಡಿ ಸರ್ ದಯವಿಟ್ಟು. ಎಲ್ಲ ಭ್ರಷ್ಟಾಚಾರದಲ್ಲಿ ಮುಳುಗಿದ್ದಾರೆ KPSC ಅವರು. ಪ್ರತಿಯೊಂದು ರೆಕ್ರೂಟ್ಮೆಂಟಲ್ಲೂ ಭ್ರಷ್ಟಾಚಾರ ಮಾಡ್ತಿದ್ದಾರೆ. ಇವತ್ತು ನೀವು ಎಲ್ಲೆಲ್ಲಿ ಹೋಗ್ತಿದ್ದೀರಾ ಅಂತ ಹೇಳ್ಕೊಂಡ್ರೆ ಇವತ್ತು ಅವ್ರನ್ನ ತನಿಖೆ ಮಾಡಬೇಕಾಗುತ್ತೆ ಸರ್. KPSC member ಮತ್ತು ಅಧಿಕಾರಿಗಳನ್ನ ತನಿಖೆ ಮಾಡಬೇಕು, ಎಲ್ಲೆಲ್ಲಿ ಯಾರ್ಯಾರು ಭೇಟಿ ಮಾಡ್ತಾ ಇದ್ದಾರೆ, ಇವತ್ತು ಏನೇನು ಕರಪ್ಷನ್ ಮಾಡ್ತಾ ಇದ್ದಾರೆ ಅಂತೇಳಿ. ದಯವಿಟ್ಟು ನಾನು ಸರ್ಕಾರಕ್ಕೂ ಅಷ್ಟೇ, ಇವ್ರ ಮೇಲೆ KPSC members ಇರ್ಬೋದು, ಅಧಿಕಾರಿ ವರ್ಗದವ್ರನ್ನೇ CBI ತನಿಖೆ ಮಾಡಿ ಅವ್ರ ಮೇಲೆ. ಯಾಕೆ ಅಂತಂದರೆ ಇವರು ಎಲ್ಲೆಲ್ಲಿ ಹೋಗಿ ಏನೇನು ಮಾಡ್ತಾ ಇದ್ದಾರೆ ಅಂದರೆ ಕನ್ನಡ ಅಭ್ಯರ್ಥಿಗಳಿಗೆ ನ್ಯಾಯ ಕೊಡಬಾರ್ದು ಅಂತೇಳಿ ಇವರು ತುಂಬ ಭ್ರಷ್ಟರು. ಇವ್ರನ್ನ ಸಿಬ್ಬಂದಿ, ಇನ್ಕ್ಲೂಡಿಂಗ್ ಸಿಬ್ಬಂದಿ ಇರ್ಬೋದು, ಅಧಿಕಾರಿಗಳನ್ನ ಎಲ್ಲರನ್ನೂ KPSCನ ಎಲ್ಲರನ್ನೂ ತೆಗೀರಿ. ಈ KAS ಮರುಪರೀಕ್ಷೆ ಮಾಡಿ ಕನ್ನಡ ಅಭ್ಯರ್ಥಿಗಳಿಗೆ ನ್ಯಾಯ ಕೊಡಬೇಕು ಅಂತ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೂ ನಾನು ಮನವಿ ಮಾಡ್ಕೊತೀನಿ. ಹಂಗೆ ನ್ಯಾಯಾಧೀಶರು ಕರ್ನಾಟಕದಲ್ಲಿ ಆಲ್ರೆಡಿ ಈಗ ಒಬ್ರಿಗೆ ನ್ಯಾಯ ಕೊಟ್ಟಿದ್ದಾರೆ, ಆದರೆ ಪ್ರತಿಯೊಬ್ಬರಿಗೂ ನ್ಯಾಯ ಸಿಗುತ್ತೆ ಅನ್ನೋ ಭರವಸೆ ಇದೆ. ಎಲ್ರಿಗೂ ನ್ಯಾಯ ಸಿಗುತ್ತೆ. ಎಲ್ರಿಗೂ ಮುಖ್ಯ ಪರೀಕ್ಷೆಗೆ ಅಲೋ ಮಾಡೋಕ್ಕಾಗಲ್ಲ, ಆದರೆ ಎಲ್ಲರಿಗೂ ಮರುಪರೀಕ್ಷೆ ಇಲ್ಲ ಮರು ಅಧಿಸೂಚನೆ ಮಾಡಿದ್ರೆ ಎಲ್ಲರಿಗೂ ನ್ಯಾಯ ಸಿಗುತ್ತೆ ಅಂತ ನಾನು ಮನವಿ ಮಾಡ್ಕೊತೀನಿ. Thank you, ನಮಸ್ಕಾರ.